ಡೈನಾಮಿಕ್ ಕರ್ನಾಟಕ ಯೂಟ್ಯೂಬ್ ಚಾನಲ್ ಈ ಕ್ಷಣದ ಸುದ್ದಿಗೆ ಸ್ವಾಗತ. ಕೆಂಪು ಕೋಟೆ ಬಳಿ ಕಾರು ಸ್ಫೋಟಕ್ಕೆ ವೈಟ್ ಕಾಲರ್ ಉಗ್ರರ ಜಾಲ ನಂಟು. ಆತ್ಮಾಹುತಿ ದಾಳಿಕೋರ ವೈದ್ಯನಿಂದ ದುಷ್ಕೃತ್ಯ. ಸಹಚರರ ಬಂಧನದಿಂದ ಕಂಗೆಟ್ಟು ಗಡಿಬಿಡಿಯಲ್ಲಿ ಸ್ಫೋಟಕ ಸಾಗಣೆ. ಮಹಾದುರಂತ ತಪ್ಪಿತೆಂದ ತನಿಖಾ ಸಂಸ್ಥೆಗಳು. ಸಾವಿನ ಸಂಖ್ಯೆ ಹನ್ನೆರಡಕ್ಕೆ ಏರಿಕೆ. ಪಾಕ್ ಮೂಲದ ಜೈಷೆ ಸಂಘಟನೆ ಲಿಂಕ್. ಒಗ್ರ ಒಬ್ಬ ಉಗ್ರನನ್ನೂ ಬಿಡದೆ ಬೇಟೆ, ಮೋದಿ ಶಾ ಹೇಳಿಕೆ. ಇದಿಷ್ಟು ಇಂದಿನ ಪ್ರಮುಖ ವಿಷಯಗಳು. ರಾಷ್ಟ್ರ ರಾಜಧಾನಿಯಂದು ನಡೆಸಿದ ಕಾರು ಸ್ಫೋಟಕ್ಕೆ ಸಂಬಂಧಿಸಿದಂತೆ ಹಲವು ಬೆಚ್ಚಿ ಬೀಳಿಸುವ ಕುತೂಹಲಕಾರಿ ಸಂಗತಿಗಳು ಮಂಗಳವಾರ ಬಯಲಾಗಿದೆ. ದಿಲ್ಲಿ ಕಾರು ಸ್ಫೋಟಕ್ಕೆ ಮೂರು ರಾಜ್ಯಗಳಲ್ಲಿ ವ್ಯಾಪಿಸಿರುವ ವೈಟ್ ಕಾಲರ್ ಉಗ್ರ ಜಾಲದ ನಂಟು ದೃಢಪಟ್ಟಿದ್ದು, ಅದೇ ತಂಡದ ಸದಸ್ಯನಾಗಿರುವ ವೈದ್ಯ ಡಾಕ್ಟರ್ ಮೊಹಮ್ಮದ್ ಉಮರ್ ಸ್ಫೋಟಗೊಂಡ ಕಾರನ್ನು ಚಾಲನೆ ಮಾಡಿರುವುದು ಸಿಸಿಟಿವಿ ದೃಶ್ಯಾವಳಿಯಿಂದ ದೃಢಪಟ್ಟಿದೆ. ಅಲ್ಲದೆ ಸೋಮವಾರ ಸಂಜೆ ಆರು ಗಂಟೆ ಐವತ್ತೆರಡು ನಿಮಿಷಕ್ಕೆ ಕಾರು ಸ್ಫೋಟಿಸುವ ಮುನ್ನ ಹನ್ನೊಂದು ಗಂಟೆಗಳ ಉಗ್ರನ ಜಾಡು ಬೆನ್ನಟ್ಟಿರುವ ತನಿಖಾ ತಂಡಕ್ಕೆ ಕೊನೆಯ ಮೂರುವರೆ ಗಂಟೆಗಳಲ್ಲಿ ಆತನ ಚಲನವಲನದ ಬಗ್ಗೆ ತೀವ್ರ ಕುತೂಹಲ ಮೂಡಿದೆ. ಬೆಳಿಗ್ಗೆ ಹರಿಯಾಣದಿಂದ ಹೊರಟು ಮಧ್ಯಾಹ್ನ ಮೂರು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ಕೆಂಪುಕೋಟೆಯ ಬಳಿ ಇರುವ ಸುನೇರಿ ಮಸೀದಿ ಪಾರ್ಕಿಂಗ್ ಪ್ರವೇಶಿಸಿದ್ದ ಸ್ಫೋಟಕ್ಕೆ ಬಳಸಲಾದ ಹ್ಯುಂಡೈ I twenty car ಸಂಜೆ ಆರು ಗಂಟೆ ಇಪ್ಪತ್ತೆರಡರವರೆಗೂ ಪಾರ್ಕಿಂಗ್ ಜಾಗದಲ್ಲೇ ಇದ್ದದ್ದು ಕಂಡುಬಂದಿದೆ. ಸಂಜೆ ಆರು ಗಂಟೆ ಇಪ್ಪತ್ತೆರಡಕ್ಕೆ ಪಾರ್ಕಿಂಗ್ ಪ್ರದೇಶದಿಂದ ಹೊರಟ ಕಾರು ಸರಿಯಾಗಿ ಮೂವತ್ತು ನಿಮಿಷದ ಬಳಿಕ ಆರು ಗಂಟೆ ಐವತ್ತೆರಡು ನಿಮಿಷಕ್ಕೆ ಜನನಿಬಿಡ ಸಿಗ್ನಲ್ ಬಳಿ ಸ್ಫೋಟಗೊಂಡಿದೆ. ಪಾರ್ಕಿಂಗ್ ಪ್ರದೇಶದಲ್ಲಿ ಮೂರು ಗಂಟೆಗಳ ಕಾಲ ಉಮರ್ ಒಬ್ಬನೇ ಕಾರಿನಲ್ಲಿ ಏನು ಮಾಡುತ್ತಿದ್ದ ಎಂಬ ಸಂಗತಿ ಮತ್ತು ಪಾರ್ಕಿಂಗ್ನಿಂದ ಹೊರಬಂದ ನಂತರ ಮೂವತ್ತು ನಿಮಿಷಗಳ ಕಾಲ ಆತನ ಚಲನವಲನ ಪೊಲೀಸರಲ್ಲಿ ಕುತೂಹಲ ಮೂಡಿಸಿದೆ. ಇದು ಹಲವು ಪ್ರಶ್ನೆಗಳನ್ನು ಹುಟ್ಟಿಹಾಕಿದೆ. ಇದಕ್ಕೂ ಮೊದಲು ಸೋಮವಾರ ಬೆಳಿಗ್ಗೆ ಏಳು ಗಂಟೆ ಮೂವತ್ತೈದು ನಿಮಿಷಕ್ಕೆ ಫರೀದಾಬಾದ್ನ ಏಷ್ಯನ್ ಆಸ್ಪತ್ರೆ ಬಳಿ ಕಾರು ಕಾಣಿಸಿಕೊಂಡಿತ್ತು. ಉದ್ದೇಶಿತ ಗುರಿಗಿಂತ ಮೊದಲೇ ಸ್ಫೋಟ ಮತ್ತು ಉಗ್ರಜಾಲವನ್ನು ಬಯಲಿಗೆಳೆದಿರುವುದರಿಂದ ದೊಡ್ಡ ಮಟ್ಟದ ಹಾನಿ ತಪ್ಪಿದಂತಾಗಿದೆ ಎಂದು ಪೊಲೀಸರು ಹೇಳಿ ಹೇಳಿದ್ದಾರೆ. ಪಾಕ್ ಮೂಲದ ಜೈಷೆ ಸಂಘಟನೆ ಜತೆ ವೈಟ್ ಕಾಲರ್ ಉಗ್ರಜಾಲದ ನಂಟು ಪತ್ತೆಯಾಗಿರುವ ಹಿನ್ನೆಲೆಯಲ್ಲಿ ಮೂರು ಗಂಟೆಗಳ ಕಾಲ ಉಮರ್ ಇತರ ಹ್ಯಾಂಡ್ಲರ್ಗಳ ಮಾರ್ಗದರ್ಶನ ಕೇಳುತ್ತಿದ್ದನೇ ಎನ್ನುವ ಪ್ರಶ್ನೆ ಉಂಟಾಗಿದೆ. ಸ್ಫೋಟಗೊಂಡ ಸ್ಫೋಟದಿಂದ ಸಾವು ನೋವು ಹೆಚ್ಚಲಿ ಎಂಬ ಕಾರಣಕ್ಕೆ ಸಂಜೆ ರಸ್ತೆಯಲ್ಲಿ ಜನಸಂದಣಿ ಮತ್ತು ವಾಹನ ದಟ್ಟಣೆ ಹೆಚ್ಚಲೆಂದು ಕಾಯುತ್ತಲಿದ್ದಾನೆ. ಸಹಚರರನ್ನು ಬಂಧಿಸಲಾಗಿದೆ ಎಂಬ ವಿಷಯ ಗೊತ್ತಿದ್ದರೂ ದಿಲ್ಲಿಯಲ್ಲಿ ಅತಿ ಭದ್ರತೆಯ ಪ್ರದೇಶದಲ್ಲಿ ಅಷ್ಟು ಹೊತ್ತು ಕಾಯುವ ರಿಸ್ಕ್ ತೆಗೆದುಕೊಂಡಿದ್ದೇಕೆ? ಸ್ಫೋಟದ ಸ್ಥಳದಲ್ಲಿ ಸನಿಹದಲ್ಲೇ ಕೆಂಪುಕೋಟೆ, ಜೈನ ದೇವಾಲಯ ಮತ್ತು ಗೌರಿಶಂಕರ ದೇಗುಲಗಳಲ್ಲಿ ಒಂದನ್ನು ಟಾರ್ಗೆಟ್ ಮಾಡಿದ್ದರೂ ಮಾರ್ಗ ಮಧ್ಯೆ ಸಿಗ್ನಲ್ನಲ್ಲಿ ಸ್ಫೋಟ ಸಂಭವಿಸಿತೇ? ಫರೀದಾಬಾದ್ನಲ್ಲಿ ಸ್ಫೋಟಕ ಪತ್ತೆಯಾದ ಹಿನ್ನೆಲೆಯಲ್ಲಿ ಇತರೆಡೆ ಅಡಗಿಸಿಟ್ಟಿದ್ದ ಸ್ಫೋಟಕಗಳನ್ನು ರೇಡ್ ಭಯದಿಂದ ಬೇರೆಡೆ ಸ್ಥಳಾಂತರಿಸಲಾಗುತ್ತಿತ್ತೇ ಎನ್ನುವ ದೃಷ್ಟಿಕೋನದಲ್ಲಿಯೂ ತನಿಖೆಯನ್ನು ನಡೆಸಲಾಗುತ್ತಿದೆ. ಫರೀದಾಬಾದ್ ಫರೀದಾಬಾದ್ ಟೆರರ್ ಮಾಡ್ಯೂಲ್ ಪ್ರಕರಣದಲ್ಲಿ ಬಂಧನಕ್ಕೊಳಗಾದ ಲಖನೌ ವೈದ್ಯೆ ಡಾಕ್ಟರ್ ಶಹೀನ್ ಸಯೀದ್ಗೆ ಪಾಕಿಸ್ಥಾನದ ಉಗ್ರ ಸಂಘಟನೆಯ ಜೈಷ್ ಮೊಹಮ್ಮದ್ ಜತೆ ನಂಟು ಇರುವುದು ತನಿಖಾ ವೇಳೆ ಬಯಲಿಗೆ ಬಂದಿದೆ. ಈಕೆಗೆ ಭಾರತದಲ್ಲಿ ಜೈಷೆ ಮೊಹಮ್ಮದ್ ಸಂಘಟನೆಯ ಮಹಿಳಾ ಘಟಕ ಜಮಾತ್ ಉಲ್ ಮೊಮಿನಾತ್ ಸ್ಥಾಪಿಸುವ ಹೊಣೆ ನೀಡಲಾಗಿತ್ತು. ದಿಲ್ಲಿ ಕಾರು ಸ್ಫೋಟ ಪ್ರಕರಣದಲ್ಲಿ ಡಾಕ್ಟರ್ ಶಾಹೀನ್ ಸಯೀದ್ ಹಣಕಾಸು ನೆರವು ನೀಡಿರುವ ಬಗ್ಗೆಯೂ ತನಿಖೆ ನಡೆಯುತ್ತಿದೆ. ಮೂಲಗಳ ಪ್ರಕಾರ, ಅಮೋನಿಯಂ ನೈಟ್ರೇಟ್ ಸಾಗಿಸುತ್ತಿದ್ದ I twenty car ಮೊದಲು ಸ್ಫೋಟಗೊಂಡಿಲ್ಲ. ಆದರೆ ಸಮೀಪದಲ್ಲಿದ್ದ ಮತ್ತೂಂದು ಕಾರಿನಲ್ಲಿ ಸಿಎನ್ಜಿ ಸಿಲಿಂಡರ್ ಸ್ಫೋಟಗೊಂಡಿದೆ. ಅದರ ತೀವ್ರತೆಗೆ ಆರೋಪಿ ಕಾರಿನಲ್ಲಿದ್ದ ಸ್ಫೋಟಕ ಭಾರೀ ಮಟ್ಟದಲ್ಲಿ ಸ್ಫೋಟಿಸಿದೆ ಎಂದು ಹೇಳಲಾಗಿದೆ. ಒಟ್ಟಾರೆ ಸ್ಫೋಟದ ಸ್ಥಳದಲ್ಲಿ ವಿಧಿವಿಜ್ಞಾನ ತಂಡ ನಲವತ್ತೆರಡು ಸ್ಯಾಂಪಲ್ಗಳನ್ನು ಸಂಗ್ರಹಿಸಿದ್ದು, ಬುಧವಾರ ಪ್ರಯೋಗಾಲಯದಲ್ಲಿ ಪರೀಕ್ಷೆ ಆರಂಭವಾಗಲಿದೆ. I twenty ಕಾರಿನ ಟೈರ್ ಅವಶೇಷ, chassis, C N G cylinder, bonnet ಕವರ್ಗಳನ್ನು ಸಂಗ್ರಹಿಸಲಾಗಿದೆ. ಕಾನೂನುಬಾಹಿರ ಚಟುವಟಿಕೆ ತಡೆ ಅಡಿ ಪ್ರಕರಣ ದಾಖಲಿಸಿದ ದಿಲ್ಲಿ ಪೊಲೀಸರು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಎನ್ಐಎ, ಗುಪ್ತಚರ, ಗೃಹ ಸಚಿವಾಲಯದ ಹಿರಿಯ ಅಧಿಕಾರಿಗಳೊಂದಿಗೆ ಎರಡು ಬಾರಿ ಗೃಹ ಸಚಿವ ಅಮಿತ್ ಶಾ ಅವರು ಸಭೆ ನಡೆಸಿದ್ದಾರೆ. ಗೃಹ ಸಚಿವಾಲಯಕ್ಕೆ ಪ್ರಾಥಮಿಕ ವರದಿ ಸಲ್ಲಿಕೆ ಮಾಡಿದ್ದಾರೆ. ದಾಳಿಕೋರ ಉಮರ್ ಸಂಬಂಧಿಕರು, ಬಂಧಿತ ಮಹಿಳಾ ವೈದ್ಯೆಯ ಸಂಬಂಧಿಕರ ತೀವ್ರ ವಿಚಾರಣೆಯನ್ನು ನಡೆಸಲಾಗುತ್ತಿದೆ. ಒಟ್ಟಾರೆ ದಿಲ್ಲಿಯಲ್ಲಿ ಈ ಘಟನೆ ನಡೆದಿರುವುದು ನಿಜಕ್ಕೂ ಆತಂಕಕಾರಿ ವಿಚಾರವಾಗಿದೆ. ಸ್ಥಳೀಯ ಸ್ಥಳೀಯವಾಗಿ ಬಿ ಜೆ ಪಿಯೇ ಆಡಳಿತದಲ್ಲಿದೆ. ಕೇಂದ್ರದಲ್ಲಿಯೂ ಸಹ ಬಿ ಜೆ ಪಿಯ ಆಡಳಿತದಲ್ಲಿದೆ ದಲ್ಲಿದೆ. ಆದರೆ ಇದು ಯಾರು ಇದರ ಹೊಣೆಯನ್ನು ಯಾರು ಹೊತ್ತುಕೊಳ್ಳಬೇಕು? ಅಥವಾ ಗೃಹ ಇಲಾಖೆ ನಿಜವಾಗಲೂ ವಿಫಲವಾಗಿದೆಯೇ? ಇವರು ಹೇಗೆ ಒಳಗೆ ಬಂದರು ಎನ್ನುವುದು ಕೂಡ ತನಿಖೆಯಿಂದ ಹೊರಬರಬೇಕಿದೆ. ಆದರೆ ಸ್ಥಳೀಯವಾಗಿ ಈಗ ಕೇಂದ್ರ ಮತ್ತು ದೆಹಲಿಯಲ್ಲಿ ಅಧಿಕಾರದಲ್ಲಿರುವ ಬಿ ಜೆ ಪಿ ಈ ಬಗ್ಗೆ ಸಮಗ್ರ ತನಿಖೆಯನ್ನು ನಡೆಸಬೇಕಿದೆ. ಯಾರೇ ಆರೋಪಿಗಳಾದರೂ ಸಹ ಅವರನ್ನು ಬಗ್ಗು ಬಡಿಯಬೇಕಿದೆ. ಇನ್ನು ಮುಂದೆ ಇಂತಹ ಸಂಘಟನೆ ಇಂತಹ ಘಟನೆಗಳು ನಡೆಯದಂತೆ ಎಚ್ಚರಿಸ ವಹಿಸಬೇಕಿದೆ. ರಾಜಕೀಯವನ್ನು ಬದಿಗಿಟ್ಟು ಮೊದಲು ಜನರ ರಕ್ಷಣೆಗೆ ಆಳುವ ಸರ್ಕಾರಗಳು ಮುಂದಾಗಬೇಕಿದೆ. ಇಲ್ಲದಿದ್ದಲ್ಲಿ ಇನ್ನೂ ಹಲವಾರು ಮಂದಿ ಪ್ರಾಣಪಕ್ಷಿ ಹಾರಿ ಹೋಗುವುದನ್ನು ಯಾರೂ ಕೂಡ ತಡೆಯಲು ಸಾಧ್ಯವಿಲ್ಲ. ಈ ನಿಟ್ಟಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ದೆಹಲಿಯ ಮುಖ್ಯಮಂತ್ರಿಗಳು ಕಟ್ಟುನಿಟ್ಟಾಗಿ ಕ್ರಮಗಳನ್ನು ಕೈಗೊಳ್ಳಬೇಕಾಗಿದೆ. ಆದರೆ ಏನೇ ಆದರೂ ಸಹ ಹಲವಾರು ಸಂದರ್ಭಗಳಲ್ಲಿ ಚುನಾವಣಾ ಸಂದರ್ಭದಲ್ಲಿಯೇ ಇಂತಹ ಘಟನೆಗಳು ನಡೆಯುತ್ತಿರುವುದು ನಿಜಕ್ಕೂ ಆತಂಕಕಾರಿ ಮತ್ತು ಕಳವಳಕಾರಿ ವಿಚಾರವಾಗಿದೆ. ಅಲ್ಲಿನ ಅಲ್ಲಿನ ಪೊಲೀಸ್ ಇಲಾಖೆ ಯಾವ ರೀತಿ ಕಾರ್ಯನಿರ್ವಹಿಸುತ್ತಿದೆ ಎನ್ನುವುದಕ್ಕೆ ಇದೊಂದು ತಾಜಾ ಉದಾಹರಣೆ ಆಗಿದೆ. ಪೊಲೀಸರಿಗೆ ಇದರ ಬಗ್ಗೆ ಮಾಹಿತಿ ಇರಲಿಲ್ಲವೇ? ಗೃಹ ಸಚಿವಾಲಯ ಸಚಿವಾಲಯಕ್ಕೆ ಈ ಬಗ್ಗೆ ಮಾಹಿತಿ ಇರಲಿಲ್ಲವೇ ಎನ್ನುವ ಪ್ರಶ್ನೆಯೂ ಉಂಟಾಗುತ್ತಿದೆ. ಒಟ್ಟಾರೆ ಈಗ ಆಗಿದ್ದು ಆಗಿ ಹೋಗಿದೆ. ಸುಮಾರು ಹನ್ನೆರಡು ಮಂದಿಗೂ ಹೆಚ್ಚು ಪ್ರಾಣ ತೆತ್ತಿದ್ದಾರೆ. ಇನ್ನು ಮುಂದಾದರೂ ಆಳುವ ಸರ್ಕಾರಗಳು ಜನರ ರಕ್ಷಣೆಗೆ ಮುಂದಾಗಬೇಕಿದೆ. ಇಲ್ಲದಿದ್ದರೆ ಇಂತಹ ಘಟನೆಗಳು ಮತ್ತಷ್ಟು ನಡೆಯುವುದರಲ್ಲಿ ಯಾವುದೇ ಯಾವುದೇ ಒಂದು ಅಲ್ಲಗಳೆಯುವ ಮಾತಲ್ಲ. ಹಾಗಾಗಿ ಈ ನಿಟ್ಟಿನಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎಚ್ಚರಿಕೆ ವಹಿಸಿ ಜನರ ರಕ್ಷಣೆಗೆ ಮುಂದಾಗಬೇಕಿದೆ.